ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi circle. CJI, Chief Justice of India, ಭಾರತದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ಇವತ್ತು ನಿವೃತ್ತಿಯಾಗಿದ್ದಾರೆ. ಅವರ ಕಾಲಾವಧಿಯಲ್ಲಿ ಕಳೆದ ನವೆಂಬರ್ನಿಂದ ಇಲ್ಲಿಯವರೆಗೆ ಒಂದು ಗೋಲ್ಡನ್ ಡೇಸ್ ಅಂತಲೇ ಹೇಳಬೇಕು. ಯಾಕಂದರೆ ಇತ್ತೀಚಿನ ವರ್ಷಗಳಲ್ಲಿ ಕೋರ್ಟ್ಗಳಿಂದ ಬರ್ತಿರುವಂತಹ ಕೆಲವು ತೀರ್ಪುಗಳ ಬಗ್ಗೆ ಜನರಲ್ಲಿ ಸಾಕಷ್ಟು ಅಸಮಾಧಾನ ಇತ್ತು. ಅದು ಧರ್ಮದ ಆಧಾರದ ಮೇಲೆ ಅಥವಾ ಕೇಂದ್ರ ಸರ್ಕಾರದ ಇನ್ಫ್ಲುಯೆನ್ಸ್ ಇರುತ್ತೆ, ಆ ರೀತಿ ಈ ರೀತಿ ಚರ್ಚೆಗಳು ಆರಂಭ ಆಗಿತ್ತು. ಅದಕ್ಕೆ ತಕ್ಕಂತೆಯೇ ಈ ಹಿಂದಿನ CJI Chandrachud ಏನಿದ್ರು ಅವರ ನಡವಳಿಕೆಯೂ ಸಹ ಹಾಗೆ ಇತ್ತು. ಆದರೆ ಸಂಜೀವ್ ಖನ್ನಾ ಇದಾರಲ್ಲ, ಇವರ ತೀರ್ಪುಗಳು, ಇವರು ಅವಧಿಯಲ್ಲಿ ಸುಪ್ರೀಂ ಕೋರ್ಟ್ ನಡೆದುಕೊಂಡ ರೀತಿಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಗಿದೆ. ಪ್ಲಸ್ ನ್ಯಾಯಾಂಗದ ಮೇಲೆ ಒಂದು ನಂಬಿಕೆ ವಾಪಸ್ ಬಂದಿದೆ ಅನ್ನೋದು ಕೆಲವರ ಮಾತು. ಸೊ ಹಾಗಾದರೆ ಅವರಿಗೆ ಒಂದು ಧನ್ಯವಾದನ ಅರ್ಪಿಸ್ಬೇಕಲ್ಲ, ಆ ಧನ್ಯವಾದವನ್ನು ಯಾವ ರೀತಿ ಅರ್ಪಿಸ್ಬೋದು ಅಂದರೆ ಅವರು ಕೈಗೊಂಡಂತಹ ಅಥವಾ ಕೊಟ್ಟಂತಹ ಕೆಲವು ತೀರ್ಪುಗಳು ಅಥವಾ ಆದೇಶಗಳನ್ನು ನಿಮ್ಮ ಮುಂದೆ ಇಡುವ ಮೂಲಕ ಯಾಕೆ ಸಂಜೀವ್ ಖನ್ನಾ ಅವರನ್ನು ನಾವು ಒಂದು ಆಶಾಕಿರಣವಾಗಿ ನೋಡ್ತೀವಿ ಅನ್ನೋದನ್ನು ಬಿಡಿಸಿ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ಅವರು ಬಂದ ತಕ್ಷಣವೇ ಕೊಟ್ಟಂತಹ ಒಂದು ತೀರ್ಪಿದೆಯಲ್ಲ, ಇಡೀ ದೇಶದಲ್ಲಿನ ಎಲ್ಲ ಸಂಘ ಪರಿವಾರವನ್ನು ಅಲುಗಾಡಿಸ್ಬಿಡ್ತು, ಇನ್ಕ್ಲೂಡಿಂಗ್ ನರೇಂದ್ರ ಮೋದಿ ಮತ್ತು ಯೋಗಿ ಆದಿತ್ಯನಾಥ್. ನಿಮಗೆ ಗೊತ್ತೇ ಇದೆ, ಸಂಘ ಪರಿವಾರದವರು ಅದು ಸಾಕಷ್ಟು ಸಂಘಟನೆಗಳಿದ್ದಾವೆ. ದಿನ ಬೆಳಗಾದರೆ ಒಂದು ಮಸೀದಿಯ ಮುಂದೇನೋ ದರ್ಗಾ ಮುಂದೇನೋ ಯಾವುದೋ ಒಂದು ಕಡೆ ಹೋಗೋದು, ಇದು ಈ ಹಿಂದೆ ಹಿಂದೂ ದೇವಾಲಯ ಆಗಿತ್ತು, ಇಲ್ಲಿ ಶಿವಲಿಂಗ ಇದೆ, ಇಲ್ಲಿ ದೇವರ ಮೂರ್ತಿಗಳಿದ್ದಾವೆ, ಅದನ್ನು ಕೆಡವಿ ಇಲ್ಲಿ ಮಸೀದಿ ಕಟ್ಟಲಾಗಿದೆ, ಸೊ ಮಸೀದಿಯನ್ನು ಕೆಡವಿ ಅಲ್ಲಿ ದೇವಸ್ಥಾನ ಕಟ್ಟಬೇಕು ಅನ್ನೋದು ಅವರ ವಾದವಾಗಿತ್ತು. ಮತ್ತು ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಕಡೆ ಕೇಸುಗಳನ್ನು ಹಾಕ್ತಿದ್ರು. ಕೋರ್ಟುಗಳು ಸಹ ಆ ಕೇಸುಗಳನ್ನು ಒಪ್ಕೊಳ್ತಾನೆ ಹೋಗ್ತಿದ್ವು. ಯಾಕೆ ಒಪ್ಕೊಳ್ತಿದ್ವು ಅನ್ನೋದಕ್ಕೆ ಉತ್ತರ ಇರಲಿಲ್ಲ. ಯಾಕೆ ಅಂದರೆ 1991ರ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಂತ ಒಂದಿದೆ, ಪೂಜಾ ಸ್ಥಳಗಳ ಕಾಯ್ದೆ ಅಂತ ಒಂದಿದೆ. ಅದರ ಪ್ರಕಾರ ಬಾಬರಿ ಮಸೀದಿ ಮತ್ತು ಅಯೋಧ್ಯೆ ಪ್ರಕರಣವನ್ನು ಬಿಟ್ಟು, ಅದು ಎರಡು ಒಂದೇ ಪ್ರಕರಣ, ಬಾಬರಿ ಮಸೀದಿ ಪ್ರಕರಣವನ್ನು ಬಿಟ್ಟು ಬೇರೆ ಎಲ್ಲಿಯೂ ಸಹ 1947ಕ್ಕಿಂತ ಹಿಂದೆ ಇದ್ದುದನ್ನು ಬಿಟ್ಟು 1947 ಆಗಸ್ಟ್ 15ನೇ ತಾರೀಕು, ಅಂದರೆ ಭಾರತಕ್ಕೆ ಸ್ವತಂತ್ರ ಬಂದ ದಿನ, ಯಾರ ಧರ್ಮದಲ್ಲಿ ಅಥವಾ ಯಾರ ಹತೋಟಿಯಲ್ಲಿ ಆ ಪೂಜಾ ಸ್ಥಳಗಳು ಇದ್ದಾವೋ ಅವುಗಳು ಅವರದೇ ಹತೋಟಿಯಲ್ಲಿರ್ತವೆ, ಅವರದೇ ಒಡೆತನದಲ್ಲಿರ್ತವೆ, ಅವುಗಳ ಮೇಲೆ ಕೇಸ್ ಮಾಡುವ ಹಾಗಿಲ್ಲ ಅಂತ 1991ರ ಪೂಜಾ ಸ್ಥಳಗಳ ಕಾಯ್ದೆ ಹೇಳುತ್ತೆ. ಆದರೆ ಅದನ್ನು ನಿರ್ಲಕ್ಷಿಸಿನೋ, ಗಾಳಿಗೆ ತೂರಿನೋ, ಉದ್ದೇಶಪೂರ್ವಕವಾಗೋ ಯಾವುದೋ ಒಂದು ಕಾರಣಕ್ಕೆ ಕೋರ್ಟ್ಗಳು ಎಷ್ಟೆಲ್ಲ ಪ್ರಕರಣಗಳನ್ನು ಒಪ್ಕೊಳ್ಳೋದಕ್ಕೆ ಶುರು ಮಾಡ್ತು, ಅಲ್ಲಿ ಸರ್ವೆಗಳನ್ನು ಮಾಡಿಸೋದಕ್ಕೆ ಶುರು ಮಾಡ್ತು. ಜ್ಞಾನವ್ಯಾಪಿ ಮಸೀದಿ ಆಗಿರ್ಬೋದು, ಇನ್ನೊಂದಷ್ಟು ಕಡೆ. ಸಂಜೀವ್ ಖನ್ನಾ ಅವರ ಮುಂದೆ ಆ ಪ್ರಕರಣ ಬಂತು. ಅವರು CJI ಆಗಿದ್ದ ಹೊಸದರಲ್ಲೇ ಬಂತು. ಈ ರೀತಿ 1991 ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ಗಾಳಿಗೆ ತೂರಲಾಗ್ತಿದೆ ಅಂತ ಅವರು ಜಡ್ಜ್ಮೆಂಟನ್ನು ಕೊಟ್ಟರು. ಅವರ ಬೆಂಚ್ ಜಡ್ಜ್ಮೆಂಟನ್ನು ಕೊಡ್ತು. ಯಾವುದೇ ಮಸೀದಿ, ದರ್ಗಾ ಈ ವಿಚಾರವಾಗಿ ಇನ್ನು ಮೇಲೆ ಯಾರೂ ಸಹ ಪ್ರಕರಣಗಳನ್ನು ಯಾವ ಕೋರ್ಟ್ಗಳು ಸಹ ತೆಗೆದುಕೊಳ್ಳಬಾರದು, ಅರ್ಜಿಗಳನ್ನು ಪುರಸ್ಕರಿಸಬಾರದು. ಪ್ಲಸ್ ಈ ಹಿಂದೆ ಯಾವೆಲ್ಲ ಕೇಸುಗಳನ್ನು ತೆಗೆದುಕೊಂಡಿದ್ದೀರೋ ಆ ಕೇಸುಗಳಲ್ಲಿ ಯಾವುದೇ ಬೆಳವಣಿಗೆ ಆಗಬಾರದು, ಸರ್ವೆಗಳು ನಡಿಬಾರ್ದು, ಏನೂ ನಡಿಬಾರ್ದು ಮುಂದಿನ ಸುಪ್ರೀಂ ಕೋರ್ಟ್ ಆರ್ಡರ್ವರೆಗೆ ಅಂತ ತೀರ್ಪನ್ನು ಕೊಟ್ಟರು. ಆ ಮೂಲಕ ದಿನ ಬೆಳಗಾದರೆ ಒಂದು ಮಸೀದಿ, ದರ್ಗಾ ವಿರುದ್ಧ ಬರ್ತಾ ಇದ್ದ ಅರ್ಜಿಗಳು ನಿಂತು ಹೋಗಬೇಕಾಯ್ತು. ಅದೊಂದು ಐತಿಹಾಸಿಕ ತೀರ್ಪಾಗಿ ಸಂಜೀವ್ ಖನ್ನಾ ಅವರನ್ನು ನಾವು ನೆನಪಿಸ್ಕೊಳ್ಬೋದು. ಇನ್ನು ಎರಡನೇದು, ರಾಜ್ಯಪಾಲರು ನಿಷ್ಪಕ್ಷಪಾತವಾಗಿರಬೇಕು. ರಾಜ್ಯಪಾಲರಾಗಿದ್ದ ತಕ್ಷಣವೇ ಅವರು ಯಾವ ಪಕ್ಷದ ಹಿನ್ನೆಲೆಯಿಂದ ಬಂದರು ಅನ್ನೋದನ್ನು ಮರೆತು ಬಿಡಬೇಕು. ಆದರೆ ಇತ್ತೀಚಿನ ವರ್ಷಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಆ ನಿಯೋಜನೆ ಆದಂತಹ ರಾಜ್ಯಪಾಲರು ಮೋದಿ ಸರ್ಕಾರಕ್ಕೆ ಅನುಕೂಲಕರವಾಗಿ, ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅನುಕೂಲಕರವಾಗಿ ನಡ್ಕೊಳ್ತಿದ್ರು ಅನ್ನೋದು ಜಗಜ್ಜಾಗಿರಾಗಿರುವಂತಹ ವಿಚಾರ. ಅದರಲ್ಲಿ ಅನುಮಾನನೇ ಬೇಡ, ಇಡೀ ಜಗತ್ತು ಒಪ್ಕೋಬೇಕು. ಯಾಕಂದರೆ ಆ ರಾಜ್ಯಪಾಲರ ನಡವಳಿಕೆಗಳು ಹಾಗಿತ್ತು. ಎಲ್ಲೆಲ್ಲ BJPಯೇತರ ಸರ್ಕಾರಗಳಿದಾವೆ, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, DMK, TMC, Aam Aadmi ಪಕ್ಷ ಸರ್ಕಾರಗಳು, ದೆಹಲಿ, ವೆಸ್ಟ್ ಬೆಂಗಾಲ್, ಆಂಧ್ರ ಪ್ರದೇಶ, ಈ ಕಡೆ ತೆಲಂಗಾಣ, ಈ ಇನ್ನೊಂದಷ್ಟು ಬೇರೆ ಕಡೆಗಳಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಸಹ, ತಮಿಳುನಾಡಿನಲ್ಲಿಯೂ ಸಹ ಸಾಕಷ್ಟು ತೊಂದರೆಯನ್ನು ರಾಜ್ಯಪಾಲರು ಕೊಟ್ಕೊಂಡೇ ಬರ್ತಿದ್ದಾರೆ. ಏನು ಮಾಡ್ತಿದ್ರು ರಾಜ್ಯ ಸರ್ಕಾರ, ಚುನಾಯಿತ ರಾಜ್ಯ ಸರ್ಕಾರ ಸಂಸತ್ತಿನಲ್ಲಿ ಮತ್ತು ಸಂಪುಟ ಸಭೆಯಲ್ಲಿ ಒಪ್ಪಿಗೆಯಾದ ಕಾಯ್ದೆಗಳನ್ನು ಅಥವಾ ಕಾನೂನುಗಳನ್ನು ರಾಜ್ಯಪಾಲರಿಗೆ ಕಳಿಸಿದ್ರೆ ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಅದಕ್ಕೆ ಸೈನು ಹಾಕಲ್ಲ, ಅದಕ್ಕೆ ವಾಪಸ್ಸು ಕಳಿಸಲ್ಲ, ಏನು ಮಾಡಲ್ಲ, ಸುಮ್ಮನೆ ಇಟ್ಕೊಂಡ್ಬಿಡೋದು. ರಾಜ್ಯ ಸರ್ಕಾರಗಳಿಗೆ ಕೆಲಸ ಮಾಡೋದಕ್ಕೆ ತೊಂದರೆ ಕೊಡೋದು. ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಹೋಯಿತು. RN Ravi ರಾಜ್ಯಪಾಲರು ವರ್ಷಗಟ್ಟಲೆಯಿಂದ ಸಾಕಷ್ಟು ಕಾಯ್ದೆಗಳನ್ನು ಅವ್ರ ಆಫೀಸಲ್ಲಿ ಇಟ್ಕೊಂಡಿದ್ದಾರೆ, ನಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸಂಜೀವ್ ಖನ್ನಾ ಅವರ ಬೆಂಚ್ ತೀರ್ಪನ್ನು ಕೊಡ್ತು. ಮೊಟ್ಟ ಮೊದಲ ಬಾರಿಗೆ ಒಂದು ಟೈಮ್ ಲಿಮಿಟನ್ನು ಸೆಟ್ ಮಾಡ್ತು ರಾಜ್ಯಪಾಲರಿಗೆ. ಒಂದು ತಿಂಗಳ ಒಳಗೆ ವಾಪಸ್ ಕಳಿಸೋ ಹಾಗಿದ್ರೆ ಕಳಿಸ್ಬೇಕು, ಇಲ್ಲ 3 ತಿಂಗಳ ಒಳಗಡೆ ನೀವು ಅದಕ್ಕೆ ಸೈನ್ ಹಾಕಬೇಕು. ವಾಪಸ್ ಕಳಿಸಿದ್ರು ಸಹ ಮತ್ತೆ ವಾಪಸ್ ಹೋಗಿ ಮತ್ತೆ ಸಂಪುಟ ಸಭೆಯಲ್ಲಿ ಓಕೆ ಆಗಿ ಮತ್ತೆ ಸದನದಲ್ಲಿ ಓಕೆ ಆಗಿ ಎರಡನೇ ಬಾರಿಗೆ ಬಂದರೆ ನೀವು ನಿರಾಕರಿಸೋ ಹಾಗಿಲ್ಲ, ಸೈನ್ ಮಾಡಲೇಬೇಕು ಅಂತ. ಅದೊಂದು ಐತಿಹಾಸಿಕ ತೀರ್ಪಾಯಿತು. ರಾಜ್ಯಪಾಲರಿಗೆ ಮಾತ್ರ ಅಲ್ಲ, ರಾಷ್ಟ್ರಪತಿಗಳಿಗೂ ಅದನ್ನೇ ಹೇಳಿದ್ರು.
ರಾಜ್ಯಗಳಿಂದ ರಾಜ್ಯಪಾಲರು ಕಳಿಸ್ಕೊಡುವಂತಹ ಕಡತಗಳೇನಿದ್ದಾವೆ ಅವುಗಳನ್ನು ನೀವು 3 ತಿಂಗಳ ಒಳಗೆ ವಿಲೇವಾರಿ ಮಾಡಲೇಬೇಕು ಅಂತ. ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಪತಿಗಳಿಗೆ ಒಂದು ಆದೇಶವನ್ನು ಕೊಟ್ಟಂತಹ ತೀರ್ಪು ಇದು. ಇದು ಸಹ ವಿಪಕ್ಷದ ರಾಜ್ಯಗಳೇನಿದ್ವು, ವಿಪಕ್ಷಗಳು ರಾಜ್ಯಭಾರ ಮಾಡ್ತಿರುವ ರಾಜ್ಯಗಳು, ಅಲ್ಲಿ ದೊಡ್ಡ ರಿಲೀಫ್ ಆಯಿತು. ದೊಡ್ಡ ರಿಲೀಫ್ ತಮಿಳುನಾಡಿನಲ್ಲಂತೂ ದೊಡ್ಡ ರಿಲೀಫ್ ಆಯಿತು. RN Ravi ತುಂಬ ತೊಂದರೆ ಕೊಡ್ತಾಯಿದ್ರು. RN Ravi ಸಿಗ್ನೇಚರೇ ಬೇಕಿಲ್ಲ, ವರ್ಷಗಟ್ಟಲೆ ಇಟ್ಕೊಂಡಿರುವ ಎಲ್ಲ ಕಾನೂನುಗಳು ಕಾಯ್ದೆಗಳನ್ನು ಸುಪ್ರೀಂ ಕೋರ್ಟೇ ಪಾಸ್ ಮಾಡಿಬಿಡ್ತು. ಮುಂದೆ ಬರುವಂತಹ ಎಲ್ಲ ಕಾಯ್ದೆ ಕಾನೂನುಗಳಿಗೆ ಟೈಮ್ ಲಿಮಿಟ್ ಫಿಕ್ಸ್ ಮಾಡ್ತು. ಅದೊಂದು ದೊಡ್ಡ ತೀರ್ಪನ್ನು ಸಂಜೀವ್ ಖನ್ನಾ ಅವರ ನೇತೃತ್ವದಲ್ಲಿ ಬಂತು. ಆ ನಂತರ ಸಂಜೀವ್ ಖನ್ನಾ ಅವರ ನಿವೃತ್ತಿ ಸಮಯದಲ್ಲಿ ನಾವು ನೆನೆಸ್ಕೊಳ್ಬಹುದಾದಂತಹ ದೊಡ್ಡ ಪ್ರಕರಣ ಅಂದರೆ ವಕ್ಫ್ ತಿದ್ದುಪಡಿ ಕಾಯ್ದೆ ವಿಚಾರವಾಗಿ ಬಂದಂತಹ ಅರ್ಜಿಗಳನ್ನು ಪುರಸ್ಕರಿಸಿದ್ದು, ಪ್ಲಸ್ ಅದರ ಆಲ್ಮೋಸ್ಟ್ ಅದಕ್ಕೆ ಮೇಲೆ ಸ್ಟೇ ಕೊಡುವಂತಹ ಹಂತಕ್ಕೆ ಹೋಗಿದ್ದು. ಆದರೆ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ತಾನೇ ಸ್ಟೇ ಮಾಡ್ಕೊಂಡ್ಬಿಡ್ತು ಕೆಲವು ಅಂಶಗಳ ಮೇಲೆ. ಆ ಮೂಲಕ ಸುಪ್ರೀಂ ಕೋರ್ಟ್ನಿಂದ ಸಂಜೀವ್ ಖನ್ನಾ ಅವರ ಬೆಂಚ್ ಕಡೆಯಿಂದ ಸ್ಟೇ ಬರೋದು ತಪ್ಪಿತು. ಆದರೆ ಸರ್ಕಾರವೇ ಸ್ಟೇ ಹಾಕ್ಕೊಂಡಿದೆ. ಆದರೆ ಅದರ ಅಂತಿಮ ತೀರ್ಪನ್ನು ಅವರು ಕೊಟ್ಟಿಲ್ಲ. ಮುಂದೆ ಬರುವಂತಹ ಜಸ್ಟಿಸ್ ಗವಾಯಿ ಅವರ ನಾಳೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ CJI ಅವರು, ಅವರ ನೇತೃತ್ವಕ್ಕೆ ಬಿಟ್ಟಿದೆ, ಈ 3 ಮುಖ್ಯವಾದ ಪ್ರಕರಣಗಳನ್ನು ನೆನೆಸ್ಕೊಳ್ತಾ ಸಂಜೀವ್ ಖನ್ನಾ ಅವರಿಗೆ ವಿದಾಯವನ್ನು ಹೇಳಬಹುದು, ಇಡೀ ದೇಶ ಅವರಿಗೆ ಧನ್ಯವಾದವನ್ನು ಹೇಳ್ಬೋದು. ಸುಪ್ರೀಂ ಕೋರ್ಟ್ ಮತ್ತೆ ಪವರ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಹಿಂದಿನ CJI Chandrachud ಅವರು ಅಯೋಧ್ಯೆ ತೀರ್ಪು ಕೊಡುವಾಗ ನಾನು ದೇವರನ್ನು ಕೇಳಿದೆ, ದೇವರು ಸೂಚನೆ ಕೊಟ್ಟ ರೀತಿಯಲ್ಲಿ ನಾನು ತೀರ್ಪು ಕೊಟ್ಟಿದ್ದೀನಿ ಅನ್ನುವ ಮಾತಿದೆಯಲ್ಲ, ಅದು ಏನನ್ನು ಸೂಚಿಸುತ್ತೆ? ಅವರ ದೇವರು ಯಾರು, ಯಾರ ಪರವಾಗಿ ತೀರ್ಪು ಕೊಟ್ಟಿರ್ತಾರೆ ಅಂತ. ಪ್ಲಸ್ ಅಧಿಕಾರದಲ್ಲಿರುವಾಗಲೇ, ಕುರ್ಚಿಯಲ್ಲಿರುವಾಗಲೇ ಸಿಟ್ಟಿಂಗ್ ಪ್ರೈಮ್ ಮಿನಿಸ್ಟರ್ನ ಮನೆಗೆ ಕರೆಸಿ ಗಣೇಶ ಹಬ್ಬಕ್ಕೆ ಪೂಜೆ ಮಾಡಿಸಿದ್ರಲ್ಲ, ಅದು ಸಹ ಸಾಕಷ್ಟು ಚರ್ಚೆಗೆ ಕಾರಣವಾಗಿ. ಅಂತಹ ಒಬ್ಬ CJIಯಿಂದ ನಮ್ಮ ಸಂಜೀವ್ ಖನ್ನಾ ಅವರು ಬಂದಿದ್ದು ಬೇರೆ ರೀತಿಯಾಗಿ ಸುಪ್ರೀಂ ಕೋರ್ಟ್ ಪರಿವರ್ತನೆ ಆಯಿತು ಅಂತಲೇ ಹೇಳ್ಬೋದು. ಜಸ್ಟಿಸ್ ಖನ್ನಾ, ಸಂಜೀವ್ ಖನ್ನಾ ಅವರಿಗೆ ಅದಕ್ಕೆ ಧನ್ಯವಾದ ಹೇಳಬೇಕು. ನಾಳೆ ಪ್ರಮಾಣ ವಚನ ಆಗುತ್ತೆ. ಜಸ್ಟಿಸ್ ಗವಾಯಿ ಅವರು ಅಂಬೇಡ್ಕರೈಟ್, ಅವರು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ, ನಾನು ನಿವೃತ್ತಿಯಾದ ನಂತರ ಸರ್ಕಾರದ ಯಾವುದೇ ಹುದ್ದೆಗೆ ಹೋಗೋದಿಲ್ಲ, ರಾಜಕೀಯದಲ್ಲೂ ಸಹ ನನಗೆ ಆಸಕ್ತಿ ಇಲ್ಲ ಅಂತ ನಿನ್ನೆ ಹೇಳಿದ್ದಾರೆ. ಅದು ಒಂದು ಭರವಸೆಯ ಗೆರೆ ಅಂತಲೇ ನಾವು ಸುಪ್ರೀಂ ಕೋರ್ಟ್ ಬಗ್ಗೆ ನೋಡ್ಬೋದು. ಅದೇನೇ ಇರಲಿ, ಜಸ್ಟಿಸ್ ಸಂಜೀವ್ ಖನ್ನಾ ಅವರಿಗೆ thank you ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.